ದೇಶಾದ್ಯಂತ Ayodhya ರಾಮ ಮಂದಿರದ ಲೋಕಾರ್ಪಣೆಗೆ ಜನ ಕಾತುರದಿಂದ ಕಾಯ್ತಿದ್ದಾರೆ. ಆ ರಾಮಲಲ್ಲಾನ ಮಂದಿರದಲ್ಲಿ ಪ್ರತಿಷ್ಠಾಪನೆಯಾಗುವಂತಹ ರಾಮಲಲ್ಲಾನ ಮೂರ್ತಿಯನ್ನು ಕೆತ್ತಿದವರು ಕರ್ನಾಟಕದವರು, ಅದರಲ್ಲೂ ಮೈಸೂರಿನವರು ಅನ್ನುವಂತಹದ್ದು ಹೆಮ್ಮೆಯ ವಿಚಾರ. ನಮ್ಮ ಜೊತೆಗೆ ಕಲಾವಿದ Arun Yogiraj ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ಈ ಅವಕಾಶ ಸಿಕ್ಕಿದ್ದಕ್ಕಾಗಿ ನೀವು ಎಷ್ಟರ ಮಟ್ಟಿಗೆ ಸರ್ಕಾರವನ್ನು ಸ್ಮರಿಸ್ತೀರಿ?
ಈ ಒಂದು ಅವಕಾಶ ಸಿಕ್ಕಿದ್ದು ನಮ್ಮ ಬಾಳಿನ ದೊಡ್ಡ ಪುಣ್ಯ ಅಂತ ಹೇಳಲಿಕ್ಕೆ ಇಷ್ಟ ಬಯಸ್ತೀನಿ. ಜೊತೆಗೆ ಇದನ್ನು ಸೆಲೆಕ್ಟ್ ಮಾಡಿದಂತಹ ರಾಮ ಮಂದಿರ ಟ್ರಸ್ಟ್ನ ಮೆಂಬರ್ಸ್ ಇರ್ಬೋದು, ಮತ್ತು ಕನ್ಸ್ಟ್ರಕ್ಷನ್ ಕಮಿಟಿ ಚೇರ್ಮನ್ ಇರ್ಬೋದು, ಮತ್ತು ಕಲ್ಚರ್ ಮಿನಿಸ್ಟ್ರಿಯಿಂದ ಇರ್ಬೋದು, ಅವ್ರಿಗೆಲ್ಲರಿಗೂ ಈ ಮುಖಾಂತರ ಧನ್ಯವಾದ ಹೇಳಲಿಕ್ಕೆ ಇಷ್ಟ ಬಯಸ್ತೀನಿ. ಜೊತೆಗೆ ಇದೊಂದು ಪುಣ್ಯ ಮೋಸ್ಟ್ಲಿ ನಮ್ಮ ತಂದೆ ತಾಯಿಯಂದಿರು ಮಾಡಿದ ಪುಣ್ಯ ನನಗೆ ಸಿಕ್ಕಿರ್ಬೋದು ಅಂತ ಹೇಳಲಿಕ್ಕೆ ಇಷ್ಟ ಬಯಸ್ತೀನಿ.
ಒಟ್ಟು ಆ ಪ್ರಕ್ರಿಯೆ ಹೇಗಿತ್ತು ಸರ್? ಅಂದರೆ ಕಲಾವಿದರನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಪ್ರಕ್ರಿಯೆ.
ಇದಕ್ಕೆ ಅವರು ಒಂದು ಕಮಿಟಿನ ರೆಡಿ ಮಾಡಿರ್ತಾರೆ. ಕಲಾವಿದರದ್ದು ಕಮಿಟಿ ಒಂದಿರುತ್ತೆ. ಅಂದರೆ ಈ trust members, Shriram Janmabhoomi trust members ಇರ್ತಾರೆ. ಜೊತೆಗೆ ಇದು ಕಲ್ಚರ್ ಮಿನಿಸ್ಟ್ರಿಂದನೂ ಒಂದು ಸರ್ಟನ್ ಮೆಂಬರ್ಸ್ ಇರ್ತಾರೆ. IGNCA ಅಂತ ಒಂದು ಇಂದಿರಾ ಗಾಂಧಿ ನ್ಯಾಷನಲ್ ಆರ್ಟ್ದು ಒಂದು ಕಮಿಟಿ ಚೇರ್ಮನ್ ಅವರು, ಮತ್ತು ಕನ್ಸ್ಟ್ರಕ್ಷನ್ ಕಮಿಟಿ ಚೇರ್ಮನ್, ಈ ರೀತಿ ಪ್ರತಿಯೊಬ್ಬರು ಇರ್ತಾರೆ. ಜೊತೆಗೆ ಬೇರೆ ಬೇರೆ ರಾಜ್ಯಗಳ ಕಲಾವಿದರುಗಳು ಇರ್ತಾರೆ. ಎಲ್ಲರೂ ಅವರವರು ಮಾಡಿರುವಂಥ ಕೆಲಸಗಳದ್ದು ಒಂದು PPTಯನ್ನು ಕೊಡಬೇಕಾಗಿರುತ್ತೆ. ಜೊತೆಗೆ ಪ್ರತಿಯೊಂದು ಒಬ್ಬರ ಬಗ್ಗೆನೂ ಒಂದು ಮಾಹಿತಿ ಎಲ್ಲರ ಹತ್ರನೂ ಇರುತ್ತೆ ಅಲ್ಲಿ. ಈ ನಿಟ್ಟಿನಲ್ಲಿ ನಾನು ಮಾಡಿರೋ ಹಿಂದೆ ಏನೇನು ವರ್ಕ್ ಮಾಡಿದ್ದೆ ಅದನ್ನೆಲ್ಲನೂ ಒಂದು ಪ್ರೆಸೆಂಟೇಷನ್ ಕೊಟ್ಟಿದ್ದೆ. ಸೊ ನಾವು ಲಾಸ್ಟ್ ಮೀಟಿಂಗಲ್ಲಿ ಒಂದು 5-6 ಜನ, 6-7 ಜನ ಕಲಾವಿದರು ಉಳ್ಕೊಂಡಿದ್ವಿ. ಕೊನೆಗೆ ಅದರಲ್ಲಿ 3 ಜನ ಫೈನಲೈಸ್ ಮಾಡ್ತಾಯಿದ್ದಾರೆ. ನಾನು ಒಬ್ಬ ಆಗಿರ್ತೀನಿ, ಜೊತೆಗೆ ನಾನೇ ಯಂಗೆಸ್ಟ್ ಸಹ. ಇನ್ನಿಬ್ಬರು ನಮ್ಮ GL Bhat ಇರ್ಬೋದು, ಮತ್ತು ಸತ್ಯನಾರಾಯಣ ಪಾಂಡೆ ಎಲ್ಲ 60+ ಇಯರ್ಸ್ ಇದ್ದಾರೆ. ನಾನು 40+, ನಾನೇ ಯಂಗೆಸ್ಟ್ ಅಂತಲೇ ಹೇಳ್ಬೋದು. ಒಂದು ಅವಕಾಶ ಕೊಟ್ಟಿದ್ದಾರೆ. ನಾನು ಈ ಒಂದು ಅವಕಾಶನ ಎರಡೂ ಕೈಯಿಂದ ಬಾಚಿ ಚಪ್ಕೊಂಡು ಎಷ್ಟಾಗದಷ್ಟು ಪ್ರಯತ್ನ ಮಾಡಿದ್ದೀನಿ ದೇಶಕ್ಕೆ. ಲಲ್ಲನ ತೋರಿಸೋ ಒಂದು ಪ್ರಯತ್ನ ಮಾಡಿದ್ದೀನಿ. ನೋಡೋಣ ಸರ್.
ನೀವು ಕೆತ್ತಿರುವಂತಹ ಮೂರ್ತಿ ಅದನ್ನು ಯಾವ ರೀತಿಯಲ್ಲಿ ಆಯ್ಕೆ ಮಾಡ್ತಾರೆ ಸರ್?
ಈಗ ಒಂದು ನಮಗೆ ಮೊದಲೇ ಒಂದು 2 ಕಂಡೀಷನ್ಸ್ ಇರುತ್ತೆ. 5 ವರ್ಷದ ಬಾಲಕನ ರೀತಿಯಲ್ಲಿ ರಾಮನ ಮೂರ್ತಿ ನಿರ್ಮಾಣ ಆಗಬೇಕು ಅಂತ ಒಂದು ಕಂಡೀಷನ್ ಇರುತ್ತೆ. ಅವರು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಅಂದರೆ ತುಂಬ ಬೇಸಿಕ್ ಅಂದರೆ ನಮಗೆ ಅವರು ಮಗು ರೀತಿ ಕಾಣಬೇಕು, ಕಲ್ಲಿನಲ್ಲಿ ಮಗು ರೀತಿಯೂ ಕಾಣಬೇಕು, ಮತ್ತು ನಮ್ಮ ಅಲಂಕಾರಗಳು, ಈ ಥರ ಒಂದು ಅಲಂಕಾರಗಳು ಮಾಡಿದಾಗ ಮಗು ರೀತಿ ತೋರಿಸೋದು ಭಾಳ ಕಷ್ಟ. ಈಗ ನೋಡಿ, ಮಗು ಒಂದು ಕುಳಿತಿರೋದು ಅಥವಾ ಅದು ಆಟ ಆಡೋ ಒಂದು ಭಂಗಿಲಿ ಮಾಡೋದು ಈಸಿ, ಅದು ಕೂತಿರುತ್ತೆ, ಅದು ನೋಡೋಕ್ಕೂ ಗೊತ್ತಾಗ್ಬಿಡುತ್ತೆ ಮಗು ಅಂತ. ಬಟ್ ಬಿಲ್ಲು ಬಾಣ ಹಿಡಿದು ನಿಂತಿರೋ ಹಾಗೆ ಮತ್ತು ನಮ್ಮ ಟ್ರೆಡಿಷನಲ್ ಅಲಂಕಾರಗಳ ಸಮೇತ ಒಂದು ಕಲ್ಲಿನಲ್ಲಿ ಒಂದು ಬಾಲರೂಪ ತೋರಿಸೋದು ಸ್ವಲ್ಪ ಚಾಲೆಂಜಿಂಗ್. ಜೊತೆಗೆ ನಮ್ಗೆ ಯಾರಿಗೂ ಇದು ನೋಡಿ ನೋಡಿ ಅಭ್ಯಾಸ ಇಲ್ಲ. ರಾಮನ ಬಾಲರೂಪ ನಾವು ನೋಡಿ ಅಭ್ಯಾಸ ಇಲ್ಲ ನಮಗೆ. ಅವರು ತರುಣ ರೂಪದಲ್ಲೇ ಮತ್ತು ಅವರು ನಾರ್ಮಲ್ ನಮ್ಮ ವಯಸ್ಕರ ರೂಪದಲ್ಲೇ ನಾವು ರಾಮನ ನೋಡಿರೋದು. ದಂಪತಿ ಸಮೇತ ಇರ್ಬೋದು ಅಥವಾ ಸೀತಾ ಲಕ್ಷ್ಮಣ ಹನುಮಂತರ ಜೊತೆ ಇರ್ಬೋದು. ಈ ಒಂದು ಬಾಲರೂಪದಲ್ಲಿ ತೋರಿಸೋದು ಬಹಳ ಚಾಲೆಂಜಿಂಗ್ ಆಗಿತ್ತು ನಮಗೆ. ಅದು ಬಾಲರೂಪದಲ್ಲೂ ಇರಬೇಕು, ಬಾಲಕನಾಗೂ ಇರಬೇಕು, ಅದರ ಬಾಲಕನಲ್ಲಿ ರಾಮನು ಕಾಣಬೇಕು. ಈ ಒಂದು ಹುಡುಕಾಟದಲ್ಲಿ ನಾವು ಒಂದು 6 ತಿಂಗಳು ಸತತವಾಗಿ ಪ್ರಯತ್ನ ಪಟ್ಟಿದ್ದೀವಿ. ನೋಡೋಣ ಜನಕ್ಕೆ ಹೇಗೆ ಇಷ್ಟ ಆಗುತ್ತೆ, ಎಲ್ಲಾರ್ದು ಯಾರ್ಯಾರು ಮಾಡಿದ ವಿಗ್ರಹ ಇಷ್ಟ ಆಗುತ್ತೆ ಅನ್ನೋದು ನಾವು ನೋಡ್ಬೇಕು, ಕಾದು ನೋಡಬೇಕು.
ನೀವು ಆ ಮೂರ್ತಿಯನ್ನು ಕೆತ್ತನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು ಯಾವಾಗ, ಮುಗಿಸಿದ್ದು ಯಾವಾಗ?
ನಾವು ಮೇ ಎಂಡ್ ಜೂನ್ ಫಸ್ಟ್ ವೀಕಲ್ಲಿ Ayodhya ತಲುಪ್ತೀನಿ. ನಂತರ ಅಲ್ಲಿ ಕಲ್ ಸೆಲೆಕ್ಷನ್ ಇರ್ಬೋದು. ಕಲ್ ಸೆಲೆಕ್ಷನ್ನ ನಮಗೆ ಪ್ರಿನ್ಸಿಪಲ್ ಸೈಂಟಿಸ್ಟ್ ನಮ್ಮ under the ministry of mines ಅವರು ಟೆಸ್ಟಿಂಗ್ ಮಾಡಿ ಸೆಲೆಕ್ಟ್ ಮಾಡಿರ್ತಾರೆ. ಜೂನಲ್ಲಿ ನಮ್ಮದು ಕೆಲಸ ಶುರು ಆಗುತ್ತೆ. ನಾನೀಗ ರೀಸೆಂಟಾಗಿ ಡಿಸೆಂಬರ್ ಒಂದು 15ರ ನಂತರ ಅಲ್ಲಿ ಕೆಲಸ ಮುಗಿಸಿ ಹ್ಯಾಂಡ್ ಓವರ್ ಮಾಡಿ ಈಗ ಮನೆಗೆ ಬಂದಿರ್ತೀನಿ. ಒಂದು 6 ತಿಂಗಳು ನಾವು ಈ ಕೆಲಸ ಮಾಡಿದ್ವಿ ಕಂಟಿನ್ಯೂಸ್ ಆಗಿ.
ಆ ಮೂರ್ತಿಯ ಒಟ್ಟು ಎತ್ತರ ಇರ್ಬೋದು ಅಥವಾ ಅದ್ರ ವಿಸ್ತೀರ್ಣ ಇರ್ಬೋದು, ಅದು ನೋಡಲಿಕ್ಕೆ ಯಾವ ರೀತಿ ಇದೆ ಅಂತ ಅನ್ನೋದು, ಅದರ ಒಟ್ಟು ಅದು ನೋಡಲಿಕ್ಕೆ ಹೇಗೆ ಕಾಣುತ್ತೆ ಅನ್ನೋದೊಂದು ಕ್ಯೂರಿಯಾಸಿಟಿ ಎಲ್ರಿಗೂ ಇದ್ದೇ ಇದೆ ಸರ್.
ನಾವು ಹೆಚ್ಚಿನ ಮಾಹಿತಿ ಅದ್ರ ಬಗ್ಗೆ ಕೊಡೋಕ್ಕಾಗಲ್ಲ. ಬಟ್ ಒಂದು ಪಾದದಿಂದ ಹಣೆ ತನಕ 51 ಇಂಚು. ಅದು ಕಾರಣ ರಾಮನವಮಿ ದಿವಸ ಸೂರ್ಯನ ಕಿರಣ ಅವರ ಹಣೆ ಮೇಲೆ ಬೀಳುತ್ತೆ ಅಂತ ಪ್ರತಿಯೊಂದು ಕ್ಯಾಲ್ಕುಲೇಷನ್ ಮೇಲೆ ಬೇಸ್ಮೆಂಟಿಂದ ಅದನ್ನು ತಗೊಂಬಂದಿರ್ತಾರೆ. ಅದು 51 ಇಂಚ್ ಮಾಡಬೇಕು ಅಂತ ಹೇಳಿದ್ದಾರೆ. 5 ವರ್ಷದ ಬಾಲಕನ ರೀತಿ ಇದೆ. ಇದರ ಜೊತೆಗೆ ಇನ್ನೇನು ಆ್ಯಡ್ ಮಾಡಿದ್ದೀವಿ ಅಂದರೆ ಒಂದು ಪ್ರಭಾವಳಿಯನ್ನು ಆ್ಯಡ್ ಮಾಡಿದ್ದೀವಿ ನಾವು. ಪ್ರಭಾವಳಿ ಒಂದು ಇದು ನಮಗೆಲ್ಲರಿಗೂ ಗೊತ್ತಿರೋಂಗೆ ಒಂದು 1000 ವರ್ಷವಾದರೂ ಏನಾಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕೈಗಳಿಗೆ ಸಪೋರ್ಟ್ ಆಗು ಇರಬೇಕು. ಒಂದು ಅಲಂಕಾರಿಕವಾಗಿ ನಾವೊಂದು ಪ್ರಭಾವಳಿಯನ್ನು ನಮ್ಮ ದಕ್ಷಿಣ ಭಾರತದಲ್ಲಿ ಮಾಡೋ ರೀತಿ ನಾವೊಂದು ತಗೊಂಡಿದ್ದೀವಿ. ಪ್ರಭಾವಳಿ ಸಮೇತ ಇದು ಸುಮಾರು ಒಂದು 8 ಅಡಿ ತನಕ ಬರುತ್ತೆ. ಅಗಲ ಬಂದು 3.5 ಅಡಿ ಅಗಲ ಬರುತ್ತೆ. ಇದರಲ್ಲಿ ನಾವು ಭಾರತದ ಎಲ್ಲ ಶೈಲಿಗಳ ಬಗ್ಗೆ ಒಂದು ಪರಿಚಯ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ನಮ್ಮ ದಕ್ಷಿಣ ಭಾರತದ ಹೊಯ್ಸಳ ಶೈಲಿ ಅಲಂಕಾರಗಳಿರ್ಬೋದು, ಮತ್ತು ನಮ್ಮ ಒಡಿಶಾ ಸ್ಟೈಲ್ ಸ್ವಲ್ಪ ಇರ್ಬೋದು, ಮತ್ತು ಉತ್ತರ ಭಾರತದಲ್ಲಿ ಕನೆಕ್ಟ್ ಮಾಡೋ ಹಾಗೆ ಅವರು ಕನೆಕ್ಟ್ ಆಗಬೇಕಿದು. ಇದು ರಾಮನೆಲ್ಲ ಅಲ್ಲೆಲ್ಲ ಬಂದು ನಮ್ಮ ಇಡೀ ದೇಶಕ್ಕೆ ಸೇರಿದ್ದು. ಅದರಿಂದ ಇಡೀ ದೇಶದ ಎಲ್ಲ ಎಸೆನ್ಸನ್ನು ಸ್ವಲ್ಪ ತಗೊಂಡು ನಾವು ಒಂದು ತೋರಿಸ್ಲಿಕ್ಕೆ ಜನಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. 3 ಜನನೂ ಅವ್ರವ್ರದೇ ಶೈಲಿಲಿ ಪ್ರಯತ್ನ ಪಟ್ಟಿದ್ದೀವಿ. ಆಮೇಲೆ ನಾವು ಮಾಡಿದ 3 ಜನ ನಮ್ಮ ನಮ್ಮ ವಿಗ್ರಹಗಳನ್ನ ಯಾರೂ ನೋಡಿಲ್ಲ. ಅವ್ರ ವಿಗ್ರಹ ನಾನು ನೋಡಿಲ್ಲ, ನನ್ನ ವಿಗ್ರಹ ಅವ್ರು ನೋಡಿಲ್ಲ. ಯಾಕಂದರೆ ವಿಶೇಷವಾಗಿ ಬರಲಿ, ಜನಕ್ಕೆ ಬೆಸ್ಟ್ ಸಿಗಲಿ, ಮೂರರಲ್ಲಿ ಒಂದು ಬೆಸ್ಟ್ ಸಿಗಲಿ ಅಂತ. ಈ ಮೂರಲ್ಲಿ ನಾನು ಒಬ್ಬ, ಅದೊಂದು ಖುಷಿ ನನಗೆ.
ಈ ಮೂರರ ಹಂತವನ್ನು ತಲುಪೋದೇನಿದೆ ಅದೇ ಒಬ್ಬ ಕಲಾವಿದನಿಗೆ ದೊಡ್ಡ ವಿಚಾರ ಸರ್. ಯಾಕೆ ಅಂತಂದರೆ ನಮ್ಮ ದೇಶದಲ್ಲಂತೂ ಬೇಕಾದಷ್ಟು ಕೆತ್ತನೆ ಕಲಾವಿದರಿದ್ದಾರೆ ಮತ್ತು ಬೇರೆ ಬೇರೆ ರೀತಿಯ ಶೈಲಿಯಲ್ಲಿ ಕೆಲಸ ಮಾಡುವಂಥವರಿದ್ದಾರೆ. ನೀವು ಪರ್ಟಿಕ್ಯುಲರ್ ಆಗಿ ಆ ಮೂಮೆಂಟನ್ನು ಅಥವಾ ಕೆತ್ತುವಂತಹ ಪ್ರಕ್ರಿಯೆ ಏನಿತ್ತು ಅದನ್ನು ಯಾವ ರೀತಿ ಫೀಲ್ ಮಾಡಿದ್ದೀರಿ ಸರ್?
ನನಗೆ ಮೊದಲನೇ ಬಾರಿ ಕೇದಾರ್ನಾಥ್ಗೆ ಶಂಕರಾಚಾರ್ಯ ಮಾಡಲಿಕ್ಕೆ ಸಿಕ್ಕಿದಾಗ ಅನ್ನಿಸ್ತು ಮನಸ್ಸಿನಲ್ಲಿ, ಇದಕ್ಕಿಂತ ದೊಡ್ಡ ಕೆಲಸ ನಂಗೆ ಜೀವನದಲ್ಲಿ ಸಿಗೋದೇ ಇಲ್ಲಪ್ಪ, ಇನ್ನು ಇಷ್ಟು ದೊಡ್ಡ ಕೆಲಸ ಸಿಕ್ತಲ್ಲ ಅಂತ ಅಂದ್ಕೊಂಡೆ. ಅದಾದ ನಂತರ ನನಗೆ ಇಮಿಡಿಯೇಟಾಗಿ ನಮ್ಮ ಇಂಡಿಯಾ ಗೇಟ್ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಿಕ್ತು ನಮಗೆ. ಆಗಲೂ ಅದೇ ಅಂದ್ಕೊಂಡೆ, ಏ ಕೇದಾರ್ನಾಥೇ ದೊಡ್ಡ ಕೆಲಸ ಅಂದ್ರೆ ಇದಕ್ಕಿಂತ ದೊಡ್ಡ ಕೆಲಸ ಸಿಕ್ತಲ್ಲ ನನಗೆ, ಇದಕ್ಕಿಂತ ದೊಡ್ಡ ಸಿಗಲ್ಲ ಬಿಡು ಅಂತ ಅಂದ್ಕೊಂಡಿದ್ದೆ. ಅದಕ್ಕಿಂತ ದೊಡ್ಡದು ದೇವರ ಅನುಗ್ರಹ ಮಾಡಿದ್ದಾರೆ. ನಾನು ಶಕ್ತಿ ಮೀರಿ ನನ್ನ ಎಕ್ಸ್ಪೀರಿಯನ್ಸ್ ಇರ್ಬೋದು, ನಾನು ಕಲ್ತಿರೋ ಅಂಥದ್ದು ಇರ್ಬೋದು, ಪ್ರತಿಯೊಂದು ಇಂಚನ್ನು ಸಹ ನಾವು ಕಲೆ ಮುಖಾಂತರ ಅದನ್ನು ತುಂಬಿ ತೋರಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಮೂರು ಜನನೂ ತುಂಬ ಡೆಡಿಕೇಟೆಡ್ ಆಗಿ. ಹೇಳಿದ್ನಲ್ಲ, ಈ ಎರಡಕ್ಕಿಂತ ದೊಡ್ಡದಾಗಿ ದೇವರು ಇನ್ನೂ ಒಂದು ಆಶೀರ್ವಾದ ಮಾಡಿದ್ದಾರೆ. ಆ ಅವಕಾಶನ ತುಂಬ ಸದುಪಯೋಗ ಪಡಿಸ್ಕೊಂಡಿದ್ದೀನಿ. ನಾನು ಕಲೆಯಲ್ಲಿ ಮುಖಾಂತರ ಏನು ಕಲ್ತಿದ್ದೀನಿ ಇಷ್ಟು ವರ್ಷಗಳ ಕಾಲ ನಮ್ಮ ತಂದೆಯವ್ರ ಹತ್ರ, ನಮ್ಮ ತಾತನವ್ರ ಹತ್ರ, ಎಲ್ಲವನ್ನು ಒಂದು ಪ್ರದರ್ಶನ ಮಾಡಲಿಕ್ಕೆ, ವಿಜುವಲಿ ಒಂದು ಭಗವಂತನ ತೋರಿಸ್ಲಿಕ್ಕೆ ಫಸ್ಟ್ ನನಗೆ ಕಂಡಿದ್ದಾರೆ. ನೋಡೋದು ದೇಶದ ಜನಕ್ಕೆ ಹೇಗೆ ಕಾಣ್ತಾರೆ ಅನ್ನೋದನ್ನ ಕುತೂಹಲ ನನಗೂ ಇದೆ.
ದೊಡ್ಡ ಕೆಲಸ ಅಂತ ಹೇಳ್ತೀರಿ. ಆ ದೊಡ್ಡ ಕೆಲಸ ಅನ್ನೋದನ್ನು ನೀವು ಹೆಂಗೆ ಡೆಫಿನೇಟ್ ಮಾಡ್ತೀರಿ ಅಂತಂದರೆ, ಅದು ಧಾರ್ಮಿಕವಾಗಿ ಇಡೀ ದೇಶ ಪೂಜೆ ಮಾಡುವಂತಹ ಅತ್ಯಮೂಲ್ಯವಾದಂತಹ ರಾಮ ಮಂದಿರದ ಮೂಲ ಗರ್ಭಗುಡಿಯಲ್ಲಿರುವಂತಹ ದೇವಸ್ಥಾನ, ಅದಕ್ಕಿರುವ ಧಾರ್ಮಿಕ ಹಿನ್ನೆಲೆಯ ಕಾರಣಕ್ಕೋ ಅಥವಾ ನಿಮ್ಮ ಕಲಾವಿದನಾಗಿ ಒಂದು ಅಂಥ ಅಪರೂಪದ ಮೂರ್ತಿಯನ್ನು ಕೆತ್ತಲಿಕ್ಕೆ ನನಗೆ ಅವಕಾಶ ಸಿಕ್ತು ಅನ್ನುವಂತಹ ಕಲಾ ಆಯಾಮದಲ್ಲೋ, ನೀವು ಯಾವ ಆಯಾಮದಲ್ಲಿ ಅದನ್ನು ಪ್ರಮುಖ ಅಂತ ಪರಿಗಣಿಸ್ತೀರಿ?
ಇದು ನೋಡಿ, ಈಗ ನಾನು ಮಾಡ್ತೀನಿ ಅನ್ನೋದು ಮರ್ತು ಬಿಡೋಣ. ದೇಶ ಸಾಮಾನ್ಯ ಪ್ರಜೆಯಾಗಿ Ayodhya ಯಲ್ಲಿ ಒಂದು ರಾಮನ ನನ್ನ ಮೂರ್ತಿ ನೋಡಬೇಕು ಅನ್ನೋ ಸಾಮಾನ್ಯ ಪ್ರಜೆಯಾಗಿ ನನಗೂ ಆಸೆ. ಇದು ನಮ್ಮ ತಂದೆಯವರು ಇರ್ಬೋದು, ನಮ್ಮ ತಾತವ್ರು ಇರ್ಬೋದು, ಆ ಕಾಲದಿಂದನೂ ಈ ಒಂದು ಆಸೆ ಆಸೆಯಾಗಿ ಉಳ್ಕೊಂಡಿತ್ತು. ಈಗ ನನಸಾಗೋ ಸಮಯ ಬಂದಿದೆ. ಆ ಒಂದು ಕಾರ್ಯ ನನ್ನಿಂದ ಆಗ್ತಾ ಇದೆ, ಅದು ನಾನು ಒಬ್ಬ ಅದರಲ್ಲಿ ಇದ್ದೀನಿ ಅನ್ನೋದು ನನಗೆ ತುಂಬ ದೊಡ್ಡ ಹೆಮ್ಮೆಯ ವಿಷಯ. ಅದೊಂದು ವಿಷಯಕ್ಕೆ ನಾನು ದೊಡ್ಡದು ಅಂತ ಹೇಳ್ತೀನಿ. ಜೊತೆಗೆ ನೀವು ಅಂದಂಗೆ ನಾವು ಭಾರತೀಯರು ಇದಕ್ಕೋಸ್ಕರ ಒಂದು 500 ವರ್ಷಗಳ 500 ವರ್ಷಗಳಿಂದ ನಾವು ಇದರ ವೆಯ್ಟ್ ಮಾಡ್ತಾ ಇದ್ದೀವಿ ಇದಕ್ಕೆ. ಆ ಒಂದು ಟೈಮ್ ಬಂದಿದೆ ಈಗ ನಮಗೆ Ayodhya ಯಲ್ಲಿ ನಮ್ಮ ರಾಮನ ನೋಡುವಂಥದ್ದು, ನಮ್ಮ ದೇಶ ಎಲ್ಲ ಕಾಯ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದು ದೊಡ್ಡದು ಅಂತ ಹೇಳ್ತೀನಿ. ಬಟ್ ಕೆಲಸದಲ್ಲಿ ದೊಡ್ಡದು ಸಣ್ಣದು ಅಂತ ಏನಿಲ್ಲ, ಕೆಲಸ ಕೆಲಸ ಆಗೇ ಇರುತ್ತೆ. ಆಮೇಲೆ ಇನ್ನೊಂದು, ನಾನು ಸಾಮಾನ್ಯವಾಗಿ ನನ್ನ ಯೋಚನೆ ಯಾವಾಗಿರುತ್ತೆ ಅಂದರೆ, ನಾನು ಮಾಡ್ತೀನಿ ಅನ್ನೋದಕ್ಕಿಂತ ಅವ್ರು ಮಾಡಿಸ್ಕೊಳ್ಳಿ ಅಂತ ಬಿಟ್ಬಿಡ್ತೀನಿ. ಈಗ ನೀವು ನನ್ನ ಕೈಲಿ ಮಾಡಿಸ್ಕೊಳ್ಳಿ ಅಂತ, ರಾಮಲಲ್ಲ ಅಲ್ವಾ, ನೀವು ನನಗೆ ಗೈಡೆನ್ಸ್ ಮಾಡಿ, ನನಗೆ ಮಾಡಿಸ್ಕೊಳ್ಳಿ, ರಾಮನೇ ನನ್ನ ಹತ್ರ ಮಾಡಿಸ್ಕೊಳ್ಳಿ ಅಂತ ಒಂದು ನನ್ನ ಒಂದು ಅಪ್ರೋಚ್ ಕೆಲಸದ ಮೇಲೆ. ಯಾಕಂದ್ರೆ ನಾನು ಮಾಡ್ತೀನಿ, ಇಷ್ಟು ಜನಕ್ಕೆ ತೋರಿಸ್ಬೇಕು, ಅದು ಪ್ರೆಷರ್ ಆಗಿಬಿಡುತ್ತೆ, ನಂಗೆ ಗೊತ್ತಿರೋದು ಮರೆಯುವಂಥ ಚಾನ್ಸಸ್ ಇರುತ್ತೆ. ಅದರಿಂದ ನಾನು ಕಲ್ಲಿನ ಜೊತೆ ಸಮಯ ಕೊಡ್ತೀನಿ, ನೀವೇನು ಹೇಳ್ತೀರ ಅದಕ್ಕೆ ರೆಸ್ಪಾಂಡ್ ಮಾಡ್ತೀನಿ, ನೀವು ಹೇಗೆ ಮಾಡಿಸ್ಕೋಬೇಕು ನೀವು ಮಾಡಿಸ್ಕೊಳ್ಳಿ ನನ್ನ ಕೈಯಲ್ಲಿ ಅಂತ ಒಂದು ಎಮೋಷನ್ ಡೆವಲಪ್ ಮಾಡಿಕೊಂಡು ನನ್ನನ್ನು ನಾನು ಹಗುರ ಮಾಡ್ಕೊಂಡು ಕೆಲಸ ಮಾಡ್ತೀನಿ.
ಕೆತ್ತುವಾಗ್ಲೂ ಅದೇ ವಿಧೇಯತೆ ನಿಮ್ಮನ್ನ ಮನಸ್ಸಲ್ಲಿತ್ತು.
ಹೌದು ಹೌದು, ಇದೊಂದೇ ಅಲ್ಲ, ಎಲ್ಲ ಕೆಲಸದಲ್ಲೂ ಅಷ್ಟೇ. ನಾನು ಮಾಡಿಬಿಡ್ತೀನಿ ಅಂತ ಏನು ಅನ್ಸಲ್ಲ ನನಗೆ. ನಾನು ಕೂತ್ಕೊಂಡ್ರೆ ಕೆಲಸದ ಜೊತೆ ಆಗುತ್ತೆ ಅಂತ ಮಾತ್ರ ಗೊತ್ತು. ಸೊ ಅದೇ ಒಂದು ನಂಬಿಕೆಲ್ಲ ನಾನು ಮಾಡಿದ್ದೀನಿ. ನನಗೆ ಖುಷಿ ಕೊಟ್ಟಿದೆ, ಬಟ್ ದೇಶದ ಜನಗೆ ಖುಷಿ ಕೊಟ್ಟರೆ ನಮಗೆ ತುಂಬ ಖುಷಿ ಆಗುತ್ತೆ.
ನೀವೀಗಾಗಲೇ ಸ್ಮರಣೆ ಮಾಡ್ಕೊಂಡ್ರಿ ಸರ್, ಸುಮಾರು ವರ್ಷಗಳಿಂದ ನಾವು ಅಂತಹದ್ದೊಂದು ಮೂರ್ತಿ ನೋಡಲಿಕ್ಕೆ ಕಾಯ್ತಾ ಇದ್ವಿ ಅಂತ. ಆ ರಾಮ ಮಂದಿರ ಅನ್ನುವಂತಹ ಪರಿಕಲ್ಪನೆ ಏನಿದೆ, ಅದಕ್ಕಾಗಿ ನಡೆದಂತಹ ಹೋರಾಟಗಳು, ಆ ನಂತರದಲ್ಲಾದಂತಹ ವ್ಯಾಜ್ಯಗಳು, ಈಗ ಅದನ್ನು ಕನ್ಸ್ಟ್ರಕ್ಟ್ ಮಾಡಲಿಕ್ಕೆ ಇಡೀ ದೇಶ ಅದರ ಜೊತೆಗೆ ಬೆರೆತುಕೊಂಡ ರೀತಿ, ಅದೆಲ್ಲದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಇದು ನಮ್ಮದೊಂದು ಎಮೋಷನ್. ಈಗ ನಮಗೆ ಏನಂತೀವಿ, ನಮ್ಮ ಎಮೋಷನ್ ನಮಗೆ ಹೇಳ್ತಿದ್ದೀವಲ್ಲ, ಇಷ್ಟು ವರ್ಷ ಕಾದಿದ್ದು ಒಂದು ನೋಡೋವಂಥ ಸಮಯದಲ್ಲಿ ನಾವಿದ್ದೀವಿ. ಅದ್ರ ಜೊತೆ ಒಂದು ಅವಕಾಶವೂ ಸಿಕ್ಕಿದೆ. ನಾವು ಒಂದು 250 ವರ್ಷದಿಂದ ಈ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಅದೆಲ್ಲದಕ್ಕೂ ಸಂದ ಒಂದು ಫಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಏನಂತೀವಿ, ನಮ್ಮ ಫ್ಯಾಮಿಲಿ ಸಹ 5 ತಲೆಮಾರಿಂದ ಮಾಡ್ತಾ ಬರ್ತಾ ಇದೆಯಲ್ಲ, ಸೊ ಅವರ ಶ್ರಮದ್ದು ಒಂದು ಫಲದಲ್ಲಿ ನಾನು ಪೀಕಲ್ಲಿ ನನಗೊಂದು ಅವಕಾಶ ಸಿಕ್ಕಿದೆ ಅಂತ ಬಯಸ್ತೀನಿ. ಜೊತೆಗೆ ಇದು ನಮಗೆ ತುಂಬ ಭಾವುಕವಾದ ಸಮಯ. ಅಂದರೆ ಆಸ್ ಎ ಜಸ್ಟ್ ನಾನು ಶಿಲ್ಪಿ ಅಲ್ಲ, ಆಸ್ ಎ ಇಂಡಿಯನ್ ಆಗಿ ನಾವು ಮಾತಾಡ್ತೀವಿ ಅಂದರೆ ನೋಡಲಿಕ್ಕೆ ನಮಗೂ ಖುಷಿ, ನಮಗೂ ಅದು ಉದ್ಘಾಟನೆ ಒಂದು ಇನ್ವಿಟೇಷನ್ ಬಂದಿದೆ, ಅದೊಂದು ಪುಣ್ಯ. ಇನ್ನೇನು ಹೇಳೋದು, ತುಂಬ ಸಂತೋಷದ ಸಮಯ ನಮಗೆ ಅಷ್ಟೇ ಇದು.
ನಿಮ್ಮ ಫ್ಯಾಮಿಲಿಯವರೆಲ್ಲ ಹೋಗ್ತಿದ್ದೀರಾ ಸರ್ ಆ ಉದ್ಘಾಟನಾ ಕಾರ್ಯಕ್ರಮಕ್ಕೆ?
ಇಲ್ಲ ಇಲ್ಲ, ಅದು ಕಂಡೀಷನ್ ಮಾಡಿದ್ದಾರೆ, ನಾನೊಬ್ಬನಿಗೆ ಮಾತ್ರ ಕೊಟ್ಟಿದ್ದಾರೆ. ಅದು ತುಂಬ ಲಿಮಿಟೆಡ್ ಇರೋದ್ರಿಂದ ಪ್ರಾಣ ಪ್ರತಿಷ್ಠಾಪನೆ ಸಮಯದಲ್ಲಿ ಒಂದು ಇನ್ವಿಟೇಷನ್ ನಮ್ಮ 3 ಜನ ಕಲಾವಿದರುಗಳಿಗೂ ಕೊಟ್ಟಿದ್ದಾರೆ.
ಅಂದರೆ ಮೂರು ಜನ ಕಲಾವಿದರು ಕಾಮನ್ ಆಗಿ, ಅಂದರೆ ರಾಮ ಮಂದಿರ ನಿಂತಿರುವಂತಹ ಒಂದು ಮೂರ್ತಿ ಮಾತ್ರ ಇದೆ ಸರ್.
ಹೌದು ಹೌದು
ಅಂದರೆ ಸಾಮಾನ್ಯವಾಗಿ ನಾವು ರಾಮನ ಮೂರ್ತಿಗಳು ಅಂತ ಎಲ್ಲ ನೋಡುವಾಗ ಲಕ್ಷ್ಮಣ, ಸೀತೆ, ಆಂಜನೇಯ ಆ ಥರದ ದೃಶ್ಯಗಳನ್ನೇ ನಾವು ಹೆಚ್ಚು ಪ್ರಮಾಣದಲ್ಲಿ ನೋಡಿದ್ವಿ.
ಹೌದು
ಈ ರಾಮಲಲ್ಲ ಕೇವಲ ಒಂದು ಮೂರ್ತಿ.
ಹೌದು, ರಾಮಲಲ್ಲ 5 ವರ್ಷದ ಬಾಲಕ. ಈಗ ಮೊದಲನೇದು ಅದೇ ಗರ್ಭಗುಡಿಯಲ್ಲಿ ಲಲ್ಲ ಅಂದರೆ ಮಗು ಅಂತಾನೆ ನಮ್ಮ ಉತ್ತರ ಭಾರತದಲ್ಲಿ. ರಾಮಲಲ್ಲ ಮಗುವಿನ ರೂಪದಲ್ಲಿ ರಾಮನ ಪ್ರತಿಷ್ಠಾಪನೆ, ಅದನ್ನು ಪ್ರಧಾನಮಂತ್ರಿಗಳು ಮಾಡ್ತಿದ್ದಾರೆ ಬಂದು.
ಮೂರು ಜನ ಅಂತ ಮತ್ತೆ ಮಾತಾಡ್ತಿದ್ದೀವಿ ಸರ್. ಆ ಮೂರಲ್ಲಿ ನಿಮ್ಮದೇ ಗರ್ಭಗುಡಿಗೆ ಹೋಗಿ ಪ್ರತಿಷ್ಠಾಪನೆ ಆಗುತ್ತೆ ಮೂರ್ತಿ, ನೀವು ಮಾಡಿದ ಮೂರ್ತಿ ಪ್ರತಿಷ್ಠಾಪನೆ ಅಂತ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ನಾನು ಅಷ್ಟೊಂದು ತಲೆಗೆ ಹಾಕೊಳ್ಳೋದಿಲ್ಲ. ನನ್ನ ಕೈಲಿ ಏನಿದೆ 100% ನನ್ನ ಕಲ್ತಿರೋ ವಿದ್ಯೆನ ತೋರಿಸ್ಬೇಕು. ಅಷ್ಟು ಕೆಲಸ ನಿಜವಾಗ್ಲೂ ಮಾಡಿದ್ದೀನಿ. 100ಕ್ಕೆ 120ರಷ್ಟು ನಾನು ನನ್ನ ಶ್ರಮ ಮೀರಿ, ಶಕ್ತಿ ಮೀರಿ ಒಂದು ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ನಮ್ಮ ಕೈಲಿರುವಂಥ ಕೆಲಸ ಮಾಡಿದ್ದೀನಿ. ನನಗೆ ಖುಷಿಯಾಗಿದೆ ನಾನು ಮಾಡಿರೋದು. ನನಗಿಂತ ಚೆನ್ನಾಗಿ ಮಾಡಿರೋದು ಇಟ್ಟರೂ ಖುಷಿ ಆಗುತ್ತೆ, ನಂದಿಟ್ಟರೂ ಖುಷಿ ಆಗುತ್ತೆ. ಒಟ್ಟಿನಲ್ಲಿ ಒಂದು ದೇಶಕ್ಕೆ ನನಗಿಂತ ಚೆನ್ನಾಗಿ ಮಾಡೋರು ಇದ್ದರೂ ಅದು ಒಳ್ಳೆಯದು, ನನಗೆ ಖುಷಿ ಅದು ತುಂಬ. ಯಾಕಂದ್ರೆ ನನಗೆ ಇನ್ನೂ ಕಲೀಲಿಕ್ಕೆ ಅವಕಾಶ ಸಿಗುತ್ತೆ, ಇನ್ನೇನೋ ಇರುತ್ತೆ. ನಾನು ಸೆಲೆಕ್ಟ್ ಆದರೂ ಖುಷಿನೇ. ಸೊ ಒಟ್ಟಿನಲ್ಲಿ ನಾ ಹೇಳಿದ್ರೆ ಮೂರಲ್ಲಿ ಒಬ್ಬ ಇದ್ದಾನೆ, ಅದೇ ಖುಷಿ ನಮಗೆ.
ಮತ್ತೆ ಪ್ರತಿಷ್ಠಾಪನೆ ಆದ ನಂತರದಲ್ಲಿ, ಉದ್ಘಾಟನೆ ಆದ ನಂತರದಲ್ಲಿ ಮಾತಾಡೋಣ ಸರ್. ಆ ಸಂದರ್ಭಕ್ಕೆ ನಿಮ್ದು ಆಯ್ಕೆ ಆಗಿರುತ್ತೋ ಇಲ್ವೋ ಅನ್ನೋದರ ಸ್ಪಷ್ಟತೆ ಇರುತ್ತೆ. ಒಟ್ಟು ಈ ಕ್ಷಣದ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಈ ಕ್ಷಣದಲ್ಲಿ ಹೇಳಬೇಕು ಅಂದರೆ ಕಲಾವಿದನಾಗಿ ಇದೊಂದು ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಹೇಳ್ಬೋದು. ಇಂಥ ಅವಕಾಶಗಳು ನಮ್ಮ ಕಲಾವಿದರುಗಳಿಗೆ ಎಲ್ಲರಿಗೂ ಸಿಗ್ತಾ ಇರಲಿ. ಈ ಒಂದು ಏನು ಸಿಕ್ಕಿದೆ ಸಕ್ಸಸ್ ಅಂತ ಹೇಳ್ತೀವಿ. ಅಲ್ಲಿ ಆಲ್ರೆಡಿ ಈಗ ಸಾವಿರಾರು ಜನ ಕಲಾವಿದರು ಕೆತ್ತನೆ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಇದನ್ನು ಅರ್ಪಿಸ್ಲಿಕ್ಕೆ ಇಷ್ಟಪಡಿಸ್ತೀನಿ. ಇದೇ ಥರ ಅವಕಾಶ ಬೇರೆ ಕಲಾವಿದರಿಗೂ ಸಿಗಲಿ, ಕಲೆ ಇನ್ನೂ ಉತ್ತಮ ಮಟ್ಟಕ್ಕೆ ಹೋಗಲಿ. ಯಾಕಂದರೆ ಈಗಿನ ಟೈಮಲ್ಲಿ ಸ್ವಲ್ಪ ಇಂಡಿಯಾದಲ್ಲಿ ಕಲೆ ಕ್ವಾಲಿಟಿ ಎಲ್ಲ ತುಂಬ ಕಮ್ಮಿ ಆಗ್ತಾ ಬರ್ತಾ ಇದೆ. ಅದು ಇನ್ನೂ ಸ್ವಲ್ಪ ಮೇಲೋಗಿ ತುಂಬ ಚೆನ್ನಾಗಿ ಅಥೆಂಟಿಕ್ ಆಗಿ ಬರಲಿ, ಒಂದು ಪ್ರೇರಣೆ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತೀನಿ ನಾನು.